ಬತುಲಾ ಕಿಲ್ಲೆದಾರ್ಗೆ ಸಾಥ್ ನೀಡಿದಂತಹ ಇಪ್ಪತ್ತೊಂದು ಜನರನ್ನ ಬಂಧನ ಮಾಡಲಾಗಿದೆ. ಇದು Asianet Suvarna News ನ ಬಿಗ್ ಇಂಪ್ಯಾಕ್ಟ್. ಇಪ್ಪತ್ತೊಂದು ಅಂಗನವಾಡಿ ಕಾರ್ಯಕರ್ತೆಯರು ಪೊಲೀಸರ ವಶದಲ್ಲಿದ್ದಾರೆ. ಈಗ Asianet Suvarna News ವರದಿ ಬಳಿಕ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡಿದೆ. ಇಪ್ಪತ್ತೊಂದು ಜನರನ್ನ ಬಂಧನ ಮಾಡಿದೆ. ಇದು Asianet Suvarna News ನ ಬಿಗ್ ಇಂಪ್ಯಾಕ್ಟ್. ಅಂಗನವಾಡಿ ಮಕ್ಕಳ ಅನ್ನಕ್ಕೆ ಕನ್ನ ಹಾಕಿದ್ದ ಕೈ ನಾಯಕಿಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ವರದಿಯನ್ನ ಪ್ರಸಾರ ಮಾಡಿದ್ವಿ. ಈಗ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡಿದೆ. ಇಪ್ಪತ್ತೊಂದು ಅಂಗನವಾಡಿ ಕಾರ್ಯಕರ್ತೆಯರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಅಂಗನವಾಡಿ ಕೇಂದ್ರಗಳಿಗೆ ಪೂರೈಕೆ ಆಗಬೇಕಾಗಿದ್ದಂತಹ ಅಗಾಧ ಧಾನ್ಯಗಳೇ ಕಾಳಸಂತೆಗೆ ಸಾಗಾಟ ಮಾಡಲಾಗ್ತಾ ಇತ್ತು. ಈ ಬಗ್ಗೆ ವರದಿ ಪ್ರಸಾರ ಆಗ್ತಾ ಇದ್ದಂತೆ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡಿದ್ದು, ಬತುಲಾ ಕಿಲ್ಲೆದಾರ್ಗೆ ಸಾಥ್ ನೀಡ್ತಾ ಇದ್ರಲ್ಲ ಅವರಲ್ಲಿ ಇಪ್ಪತ್ತೊಂದು ಜನರನ್ನ ಬಂಧನ ಮಾಡಲಾಗಿದೆ. ಮಕ್ಕಳ ಹೊಟ್ಟೆ ಸೇರ್ಬೇಕಾಗಿದ್ದಂತಹ ಆಹಾರ ಧಾನ್ಯಗಳನ್ನ ಕಾಳಸಂತೆಗೆ ಸಾಗಾಟ ಮಾಡಲಾಗ್ತಾ ಇತ್ತು. ಹುಬ್ಬಳ್ಳಿಯ ಮುನ್ನೂರ ಎಪ್ಪತ್ತಕ್ಕೂ ಅಧಿಕ ಅಂಗನವಾಡಿಗಳ ಆಹಾರ ಧಾನ್ಯವನ್ನ ಕಾಳಸಂತೆಗೆ ಸಾಗಾಟ ಮಾಡಲಾಗ್ತಾ ಇತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಇಪ್ಪತ್ತೊಂದು ಜನರನ್ನ ಬಂಧನ ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಗುರುರಾಜ್. ಈಗ ಬತುಲಾ ಕಿಲ್ಲೆದಾರ್ಗೆ ಸಾಥ್ ನೀಡಿದಂತ ಇಪ್ಪತ್ತೊಂದು ಜನರನ್ನ ಬಂಧನ ಮಾಡಿದ್ರು, ಓಕೆ, ಹಾಗಾದ್ರೆ ಈ ಶಿಕ್ಷಕಿಯ ಬಂಧನ ಯಾವಾಗ ಅಂತ?
ಆ ಪ್ರಗತಿ ಪೊಲೀಸರು ಅದೇ ಕಾರ್ಯಾಚರಣೆಯಲ್ಲಿ ಮಗ್ನರಾಗಿದ್ದಾರೆ. ಬತುಲಾ ಕಿಲ್ಲಾದಾರ್ ರಾಜ್ಯ ತೊರೆದಿರುವಂತಹ ಮಾಹಿತಿ ಕೂಡ ಪೊಲೀಸ್ ಇಲಾಖೆಗೆ ಲಭ್ಯವಾಗಿದೆ. ಆಕೆ ನಿನ್ನೆಯ ಲೊಕೇಶನ್ ಅನ್ನ ಚೆಕ್ ಮಾಡಿದಾಗ ಮಹಾರಾಷ್ಟ್ರದ ಸಾಂಗ್ಲಿಯಲ್ಲಿದ್ದಾಳೆ ಅನ್ನುವಂಥ ಮಾಹಿತಿ ಪೊಲೀಸ್ ಇಲಾಖೆಗೆ ಸಿಕ್ಕಿತ್ತು. ಇಲ್ಲಿನ ಒಂದು ತಂಡ ಆಕೆಯನ್ನ ಬಂಧನ ಮಾಡಲಿಕ್ಕೆ ಮಹಾರಾಷ್ಟ್ರ ಕೂಡ ತೆರಳಿದೆ. ಪ್ರತಿ ಗಂಟೆ ಎರಡು ಗಂಟೆಗೊಮ್ಮೆ ಆಕೆ ಲೊಕೇಶನ್ ಅನ್ನ ಬದಲಿಸ್ತಿರುವಂತಹ ಮಾಹಿತಿಗಳು ಕೂಡ ಪೊಲೀಸ್ ಇಲಾಖೆ ಸಿಕ್ಕಿದೆ. ವಿಶೇಷವಾಗಿ ಧಾರವಾಡದ ಜಿಲ್ಲಾಧಿಕಾರಿಗಳು ದಿವ್ಯಾ ಪ್ರಭು ಅವರು ಈ ಪ್ರಕರಣವನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಯಾಕಂತ ಹೇಳಿದ್ರೆ ಅಂಗನವಾಡಿ ಮಕ್ಕಳು, ಬಾಣಂತಿಯರು, ಗರ್ಭಿಣಿಯರಿಗೆ ಪೂರೈಕೆ ಆಗುವಂತ ದೊಡ್ಡ ಪ್ರಮಾಣದ ಆಹಾರ ಧಾನ್ಯಗಳನ್ನ ಈಕೆ ಕದ್ದು ಸಾಗಿಸ್ತಾ ಇದ್ಲು. ಅದು ರೆಡ್ ಹ್ಯಾಂಡ್ ಆಗಿ ಈಕೆಯ ಪತಿನೇ ಗೋದಾಮ್ನಲ್ಲಿ ಸಿಕ್ಕಿ ಬಿದ್ದಿರೋದ್ರಿಂದ ಈಕೆಯ ಬಂಧನ ಆಗ್ಲೇಬೇಕನ್ನುವಂತಹ ಒತ್ತಾಯ ಎಲ್ಲರೂ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಬತುಲಾ ವಿಚಾರ ಹೇಳೋದಾದ್ರೆ ಈಕೆ ಅತ್ಯಂತ ಕ್ರಿಮಿನಲ್ ಮೈಂಡ್ ಅನ್ನ ಹೊಂದಿರುವಂತಹ ಹೆಣ್ಮಗಳು ಅನ್ನುವಂಥದ್ದು ಇದೀಗ ಬೆಳಕಿಗೆ ಬರ್ತಾ ಇದೆ. ಎಲ್ಲ ಅಂಗನವಾಡಿ ಶಿಕ್ಷಕರುಗಳನ್ನ ಬೆದರಿಸಿಕೊಂಡು ತನ್ನ ಹಿಡಿತದಲ್ಲಿ ಇಟ್ಕೊಂಡಿದ್ಲು. ಆಕೆಗೆ ಸಹಕಾರ ನೀಡಿದಂತ ಇಪ್ಪತ್ತೊಂದು ಅಂಗನವಾಡಿ ಕಾರ್ಯಕರ್ತೆಯರನ್ನ, ಶಿಕ್ಷಕಿಯರನ್ನ ಇವತ್ತು ಪೊಲೀಸರು ಬಂಧಿಸಿದ್ದಾರೆ. ಪ್ರಗತಿ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪೊಲೀಸ್ ಆಯುಕ್ತರು ಒಂದು ಪತ್ರಿಕಾಗೋಷ್ಠಿಯನ್ನು ಕೂಡ ನಡೆಸಲಿದ್ದಾರೆ. ರಾಜ್ಯದಲ್ಲೇ ಮೊಟ್ಟ ಮೊದಲ ಬಾರಿಗೆ ಈ ತರದ ಆಹಾರ ಧಾನ್ಯಗಳನ್ನ ಕದ್ದು ಸಾಗಿಸಿದ ಪ್ರಕರಣದಲ್ಲಿ ಇಪ್ಪತ್ತೊಂದಕ್ಕೂ ಹೆಚ್ಚು ಅಂಗನವಾಡಿ ಶಿಕ್ಷಕರು ಬಂಧನಕ್ಕೊಳಗಾಗ್ತಾ ಇದ್ದಾರೆ. ಆಕೆಗೆ ಯಾವ ರೀತಿ ಇವರೆಲ್ಲ ಸಾಥ್ ಕೊಟ್ಟಿದ್ರು ಅಂತ ಹೇಳಿದ್ರೆ, ಮಟೀರಿಯಲ್ ಅಂಗನವಾಡಿ ಕೇಂದ್ರಗಳಿಗೆ ಬರದೇ ಇದ್ರು ಕೂಡ ನಮಗೆ ರಿಸೀವ್ ಮಾಡ್ಕೊಂಡಿದೀವಿ ಅಂತ ಇವರೆಲ್ಲರೂ ಇಷ್ಟೊಂದು ಆಹಾರ ಧಾನ್ಯಗಳನ್ನು ನಾವು ಅಂಗನವಾಡಿ ಕೇಂದ್ರಗಳಿಗೆ ತೆಗೆದುಕೊಂಡಿದ್ದೀವಿ ಅಂತೇಳಿ ಸಹಿ ಹಾಕಿ, ಅಂದ್ರೆ ಆ ಲೀಸ್ಟ್ ಏನಿತ್ತು ಆಹಾರ ಧಾನ್ಯಗಳ ಪಡಿತರ ಲೀಸ್ಟ್ ಇತ್ತು, ಅದಕ್ಕೆ ಸಹಿ ಹಾಕಿ ಕೊಟ್ಟಂತ ಶಿಕ್ಷಕರು ಇವರೆಲ್ಲರೂ ಕೂಡ. ಆದ್ರೆ ತಪಾಸಣೆ ವೇಳೆ ಯಾವಾಗ Asianet suvarna news ಈ ವರದಿಯನ್ನು ಪ್ರಸಾರ ಮಾಡ್ತು, ವರದಿ ಬಂದ ತಕ್ಷಣ ಅಧಿಕಾರಿಗಳು ಅಂಗನವಾಡಿ ಕೇಂದ್ರಗಳ ಮೇಲೆ ದಾಳಿಯನ್ನು ನಡೆಸಿದ್ರು. ತನಿಖೆ ವೇಳೆ ಗೊತ್ತಾಗಿದೆ ಅಂಗನವಾಡಿ ಕೇಂದ್ರಗಳಲ್ಲಿ ಆಹಾರ ಪಡಿತರ ಧಾನ್ಯಗಳು ಇರಲೇ ಇಲ್ಲ ಅನ್ನುವಂಥದ್ದು. ಹಾಗಾಗಿ ಈಗ ಯಾರ್ಯಾರು ತಪ್ಪು ಮಾಹಿತಿಯನ್ನು ಕೊಟ್ಟಿದ್ರು, ಆಕೆಯ ಜೊತೆಗೆ ಕೃತ್ಯಕ್ಕೆ ಕೈ ಜೋಡಿಸಿದ್ರು ಅಂತ ಇಪ್ಪತ್ತೊಂದು ಜನ ಅಂಗನವಾಡಿ ಕಾರ್ಯಕರ್ತರ ಬಂಧಿಸಲಾಗಿದೆ. ಬತುಲಾ ಕಿಲ್ಲೆದಾರ್ ಬಂಧನಕ್ಕೂ ಕೂಡ ಒತ್ತಡ ಹೆಚ್ಚಾಗ್ತದೆ. ಪೊಲೀಸ್ ಪ್ರತ್ಯೇಕ ತಂಡಗಳನ್ನು ರಚಿಸಿ ಆಕೆಯ ಬಂಧನಕ್ಕೆ ಒಂದು ಬಲೆಯನ್ನ ಬೀಸಿದೆ. ಅಷ್ಟೇ ಅಲ್ಲ, ಈ ಪ್ರಕರಣದಲ್ಲಿ ಬತುಲಾ ಕಿಲ್ಲೆದಾರ್ ಸಾಕಷ್ಟು ಬೇರೆ ಬೇರೆ ಕ್ರಿಮಿನಲ್ ಆಕ್ಟಿವಿಟೀಸ್ಗಳನ್ನು ಕೂಡ ನಡೆಸಿದ್ದಾರೆ ಅನ್ನುವಂಥದ್ದು ಕೂಡ ಪೊಲೀಸ್ ಮಾಹಿತಿಯಿಂದ ಲಭ್ಯವಾಗ್ತಾ ಇದೆ. ಪೊಲೀಸರು ಆ ವಿಚಾರವನ್ನ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಿವೀಲ್ ಮಾಡೋರಿದ್ದಾರೆ. ಯಾಕಂತ ಹೇಳಿದ್ರೆ ಬತುಲಾ ಕಿಲ್ಲೆದಾರ್ ಇಡೀ ಅಂಗನವಾಡಿ ಕೇಂದ್ರಗಳು, ಹುಬ್ಳಿ ನಗರದಲ್ಲಿರುವ ಸುಮಾರು ಮುನ್ನೂರ ಎಪ್ಪತ್ತಕ್ಕೂ ಅಂಗನವಾಡಿ ಕೇಂದ್ರಗಳನ್ನ ತನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳಿಕ್ಕೆ ಏನೆಲ್ಲ ಸರ್ಕಸ್ ಮಾಡಿದ್ಲು ಅನ್ನುವಂಥದ್ದು ಕೂಡ ಪೊಲೀಸ್ ತನಿಖೆ ವೇಳೆ ಗೊತ್ತಾಗ್ತಾ ಇದೆ. ಹಾಗಾಗಿ ಈಗ ಆಕೆಗೆ ಸಾಥ್ ಕೊಟ್ಟಂತ ಇಪ್ಪತ್ತೊಂದು ಜನ ಅಂಗನವಾಡಿ ಕಾರ್ಯಕರ್ತರ ಬಂಧನ ಆಗಿದೆ. ಅವರನ್ನು ಇನ್ನೇನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವಂತ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಕಳೆದ ಎರಡು ದಿನಗಳಿಂದ Asianet suvarna news ಈ ವರದಿಯನ್ನು ಬಿತ್ತರಿಸಿದ ನಂತರ ಇಡೀ ಧಾರವಾಡ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಈಗ ಓಡಾಡ್ತಾ ಇದ್ದಾರೆ. ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಲೇಬೇಕನ್ನುವಂತ ಒತ್ತಾಯ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕವಾಗಿ ಕೇಳಿ ಬರ್ತಿರೋದ್ರಿಂದ ಬತುಲಾ ಕಿಲ್ಲೆದಾರ್ ಬಂಧನಕ್ಕೆ ಪೊಲೀಸ್ ಇಲಾಖೆ ಈಗ ಸಾಕಷ್ಟು ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಪ್ರಗತಿ.
Thank you Gururaj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.